ಈಗಾಗಲೇ ಸಂಪುಟ ಚರ್ಚೆ ವಿಸ್ತರಣೆ ಬಗ್ಗೆ ಆಗ್ತಾ ಇರೋದಂತೂ ನಿಜ. ಆ, ಅದು ಆ, ಈ ಬಾರಿ ಕೂಡ, ಕಳೆದ ಬಾರಿ ಕೂಡ ನಾನು ಆಕಾಂಕ್ಷಿಯಾಗಿದ್ದೆ, ಈ ಬಾರಿ ಕೂಡ ನಾನು ಪ್ರಬಲ ಆಕಾಂಕ್ಷಿಯಾಗಿದ್ದೀನಿ. ಯಾಕಂದರೆ Hubballi ಧಾರವಾಡ ಅನ್ನುವಂಥದ್ದು ಬೆಂಗಳೂರು ಬಿಟ್ಟರೆ ಎರಡನೇ ದೊಡ್ಡ ಮಹಾನಗರ ಮತ್ತು ಭಾಳ ಪ್ರಮುಖ ಪೊಲಿಟಿಕಲ್ ಆ್ಯಕ್ಟಿವಿಟೀಸ್ ನಡೆಯುವಂಥ ಭಾಳ ಪ್ರಮುಖವಾದಂಥ ಈ ಒಂದು ಕೇಂದ್ರ. ಆ, ಆ ನಿಟ್ಟಿನಲ್ಲಿ ನಾನು ಈ ಭಾಗದಲ್ಲಿ ಸತತವಾಗಿ ಮೂರು ಬಾರಿ ಆಯ್ಕೆಯಾಗಿದ್ದೀನಿ ಮತ್ತು ಪ್ರತಿ ಬಾರಿ ಕೂಡ ಸುಮಾರು ಹತ್ತು ಸಾವಿರಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾ ಬಂದಿದ್ದೀನಿ. ಮತ್ತು ಗೆಲ್ಲೋದು ಅಂತಂದರೆ ನಾನು ಈ, ಈ ಭಾಗದಲ್ಲಿ ಪ್ರಾಮಾಣಿಕವಾದಂಥ, ಆ, ಏನು ಜನರ ಸೇವೆ ಮಾಡುವಂಥದ್ದು, ಈ ಭಾಗದ ಅಭಿವೃದ್ಧಿ ಕೆಲಸ ಮಾಡೋದ್ರ ಮುಖ-, ಮೂಲಕ ಜನರು ನನಗೆ ಗುರುತಿಸಿದ್ದಾರೆ. ಬಹುಶಃ ಅದಕ್ಕಾಗಿ ನನಗೆ ಈ ಥರದ ಆಶೀರ್ವಾದ ಮಾಡಿ ಈ ಭಾಗದಲ್ಲಿ ಭಾಳ ಯಶಸ್ವಿಯಾಗಿ ಮೂರು ಬಾರಿ ಕೆಲಸ ಮಾಡುವಂಥ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಬಹುಶಃ ಇವತ್ತು ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಟ್ಟರೆ ಇನ್ನೂ ರಾಜ್ಯ ಮಟ್ಟದಲ್ಲಿ ಒಳ್ಳೆ ಕೆಲಸ ಮಾಡ್ಬೋದು ಅನ್ನುವಂಥ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಮತ್ತು ಜನರ ಒಂದು ಅಭಿಪ್ರಾಯ ಕೂಡ ಬಹಳಷ್ಟು ನನ್ನ ವಿಶೇಷವಾಗಿ ಮುಂಬೈ ಕರ್ನಾಟಕದ ಎಲ್ಲ ಜಿಲ್ಲೆಯವರು ಕೂಡ ಈ ಬಾರಿ ನಿಮಗೆ ಸಚಿವ ಸ್ಥಾನ ಸಿಗಬೇಕು, ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ರಿ, ಬಹುಶಃ ಮಾದರಿಯಾದಂಥ ಕೆಲಸ ಮಾಡ್ತಾಯಿದ್ರಿ, ಇದರಿಂದ ಬಹುಶಃ ನಮ್ಮ ಭಾಗಕ್ಕೂ ಕೂಡ ಅನುಕೂಲ ಆಗ್ತದೆ ಅನ್ನುವಂಥದ್ದು ಪ್ರತಿಯೊಬ್ಬ ಬೇಡಿಕೆಯಾಗಿದೆ. ವಿಶೇಷವಾಗಿ ದಲಿತರ ಒಂದು ಬೇಡಿಕೆ ಕೂಡ ಇದೆ. ಯಾಕಂದರೆ ಈ ಮುಂಬೈ ಕರ್ನಾಟಕದಲ್ಲಿ, ಆ, ಶಂಕರಾನಂದ್ ಅವರು, ಅವರು ಕೇಂದ್ರ ಸಚಿವರಾದಂಥ ಶಂಕರಾನಂದ್ ಅವರು ಮಾಜಿ ಕೇಂದ್ರ ಸಚಿವರು, ಅವರಾದಮೇಲೆ ಅವರ ಚಿರಂಜೀವಿಯವರ ತರುವಾಯ ಯಾರಿಗೂ ಕೂಡ ಈ ಅವಕಾಶ ಈ ಭಾಗಕ್ಕೆ ದೊರಕಿಲ್ಲ. ಖಂಡಿತವಾಗಿ ಕೂಡ ಅದಕ್ಕೆ ನಾನು ಈ ಬಾರಿ ಕೂಡ ನಮ್ಮೆಲ್ಲ ಪಕ್ಷದ ಮುಖಂಡರುಗಳಿಗೆ, ನಮ್ಮ C M, deputy C M ಮತ್ತು ಹೈಕಮಾಂಡಿಗೂ ಕೂಡ ಮನವಿ ಮಾಡ್ಕೊಳ್ತೀನಿ ಹೋಗ್ಬಿಟ್ಟು. ಆ, ಇದು ಕೊಡೋದ್ರಿಂದ ಬಹುಶಃ ಈ ಭಾಗದಲ್ಲಿ ಇನ್ನೂ ಕಾಂಗ್ರೆಸ್ ಪಕ್ಷವನ್ನು ಭಾಳ ಬಲಿಷ್ಠವಾಗಿ ಪಕ್ಷವನ್ನು ಕಟ್ಟಲಿಕ್ಕೆ, ಈ ಭಾಗದ ಅಭಿವೃದ್ಧಿ ಮಾಡಲಿಕ್ಕೆ, ಆ, ಒಂದು ಒಳ್ಳೆಯ ಅವಕಾಶ ಆಗ್ತದೆ.